ಒಳ ಮೀಸಲಾತಿ ಆ, ನಿಜಕ್ಕೂ ಒಳ ಮೀಸಲಾತಿ ಕೊಡಬೇಕಾಗಿರುವಂತದ್ದು ಪ್ರಾತಿನಿಧ್ಯ ವಂಚಿತರಿಗೆ.
ಎಲ್ಲ ಹೆಜ್ಜೆ ಇವತ್ತು ಕೂಡ ನಾವು ನಲವತ್ತೊಂಬತ್ತು ನಲವತ್ತು ಎಸ್ ಸಿ ಅಲೆಮಾರಿ ಸಮುದಾಯಗಳ ಒಗ್ಗಟ್ಟಾಗಿ ಈ ಸರ್ಕಾರದ ಮೇಲೆ ಒತ್ತಡ ಹಾಕುವುದು ಬಹಳ ಉತ್ತಮ ಹೆಜ್ಜೆ.
ಯಾವ ಸಮುದಾಯಗಳಿಗೆ ಇದುವರೆಗೂ ಪ್ರಾತಿನಿಧ್ಯ ಸಿಕ್ಕಿರ್ಲಿಲ್ವೋ ಆ ಸಮುದಾಯಗಳಿಗೆ ನಿಜವಾಗ್ಲೂ ಕೂಡ ಒಳ ಮೀಸಲಾತಿ ಸಿಕ್ಕಬೇಕಾಗಿತ್ತು.
ನಾನು ಕೂಡ ಎಂಟು ಪಕ್ಷಗಳಲ್ಲಿ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಯಾರೇ ಈ ವ್ಯವಸ್ಥೆಯಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಭೂಮಿ, ವಸತಿ ಎಲ್ಲ ರೀತಿ ವಂಚನೆಗೊಳಗಾದ ಅಲೆಮಾರಿ ಸಮುದಾಯದ ಜೊತೆ
ಅದ್ರಲ್ಲಿ ಸಮಸ್ಯೆ ಆಗಿರೋದೇನು ಅಂತ ಹೇಳಿದ್ರೆ, ನಾಗಮೋಹನ್ ದಾಸ್ ವರದಿಯಲ್ಲಿ ಆ ಪ್ರವರ್ಗ ಎ ಅಂತ ಮಾಡಿ ಅದರಲ್ಲಿ ಈ ಅಲೆಮಾರಿ ಸಮುದಾಯಗಳನ್ನ ಹಾಕಿ ಒಂದು ಪರ್ಸೆಂಟ್ ಮೀಸಲಾತಿನ ಕೊಟ್ಟಿದ್ರು. ಮೊನ್ನೆ ಸರ್ಕಾರ ಅದನ್ನ ಆ ಅದನ್ನ ಮತ್ತೆ ಮರುಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮರುಪರಿಶೀಲನೆ ಮಾಡಕ್ ಹೋಗಿ ಮಾಡಿರುವಂತಹ ಅನಾಹುತ ಏನು ಅಂತ ಹೇಳಿದ್ರೆ, ಕ್ಯಾಟಗರಿ ಎನ ರದ್ದುಪಡಿಸಿ ಕ್ಯಾಟಗರಿ ಸಿ ನಲ್ಲಿ ಒಳಮೆ ಇವ್ರನ್ನ ಹಾಕಿದ್ದಾರೆ.
ನಮಗೆ ಕೂಡ ನಮ್ಮ ಸಮಸ್ಯೆ ಗಟ್ಟಿಯಾಗಿ ಸಂಘಟನಾತ್ಮಕ ರೂಪದಲ್ಲಿ ನಗರ ಸರ್ಕಾರವನ್ನು ಒತ್ತಡ ಹಾಕಿಕೊಂಡು ಹಾಕಬೇಕು ಅನ್ನೋದು. ಅದು ಇವತ್ತು ಸರ್ಕಾರದ ಲೋಪದೋಷಗಳ, ಸರ್ಕಾರದ ಅಧಿಕಾರದ ನೆಲೆಯಿಂದ ಆಗಿದೆ.
ಕ್ಯಾಟಗರಿ ಸಿ ನಲ್ಲಿ ಈಗಾಗಲೇ ಬಹಳ ಪ್ರಬಲವಾದಂತಹ ಸಮುದಾಯಗಳಿದಾವೆ, ಬಹಳ ದೊಡ್ಡ ದೊಡ್ಡ ಸಮುದಾಯಗಳು, ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಅತ್ಯಂತ ಹೆಚ್ಚು ಮೀಸಲಾತಿ ಪಡೆದಂತಹ ಸಮುದಾಯಗಳು, ಟಚಬಲ್ ಸಮುದಾಯಗಳಿದಾವೆ.
ಈ ಒಂದು ಸಂವಿಧಾನಾತ್ಮಕವಾದ ಉತ್ತಮ ಮುಂದುವರಿಕೆ ಬಾಬಾ ಸಾಹೇಬ್ ಹೇಳ್ತಾರೆ, ಶಿಕ್ಷಿಸು ಹಕ್ಕು ಹೋರಾಟ ಮಾಡು, ಆ ಶಿಕ್ಷಿಸು ಸಂಘಟಿಸಿ ಹೋರಾಟ ಮಾಡು.
ಆದ್ರೆ ಇಲ್ಲಿ ಅಲೆಮಾರಿಗಳಲ್ಲಿ ಅನೇಕ ಅನ್ಟಚಬಲ್ ಸಮುದಾಯಗಳಿದಾವೆ. ಅನ್ಟಚಬಲ್ ಸಮುದಾಯಗಳನ್ನ ನೀವು ಟಚಬಲ್ಸ್ ಜೊತೆಯಲ್ಲಿ ಹಾಕಿದ್ದು ಅಂತ ಹೇಳಿದ್ರೆ ಯಾವ ರೀತಿ ಸಾಮಾಜಿಕ ನ್ಯಾಯವನ್ನು ಕೊಡ್ಲಿಕ್ಕಾಗತ್ತೆ?
ಏನ್ ನಡೀತಾ ಇದೆ ಅನ್ನೋದು ನಮ್ಮೆಲ್ಲರಿಗೂ ಬಹಳ ಒಳ್ಳೆ ಬರವಣಿಗೆ ಮಹಿಳೆಯರಿಗೆ.
ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಾವೇನ್ ಕೇಳ್ತಾ ಇದ್ದೀವಿ, ನಮ್ಮನ್ನು ಯಾವ ರೀತಿಯಲ್ಲಿ ನಾಗಮೋಹನ್ ದಾಸ್ ವರದಿಯಲ್ಲಿ ಕ್ಯಾಟಗರಿ ಎ ಮಾಡಿ ಒಂದು ಪರ್ಸೆಂಟ್ಗೆ ನೀವು ಸೀಮಿತಗೊಳಿಸಿದ್ರು, ನಮ್ಗೆ ಈಗಲೂ ಕೂಡ ಒಂದು ಪರ್ಸೆಂಟ್ ಮೀಸಲಾತಿನ ಕೊಡಿ.
ಮತ್ತೆ ಸ್ನೇಹಿತರೆ, ಈ ರಾಜ್ಯ ಸರ್ಕಾರ ಅಧೀನ ಸರ್ಕಾರವನ್ನು ಹೇಳ್ಕೊಳ್ಳುತ್ತೆ. ಅಲ್ಪಸಂಖ್ಯಾತರ, ಹಿಂದುಳಿದ, ದಲಿತರ ಪರವಾಗಿ. ಅಧೀನ ಸರ್ಕಾರ ಅಂದಾಗ ಅಲೆಮಾರಿಗಳ ಸಮಸ್ಯೆಗಳ ಬಗ್ಗೆ ನೀವು ತೀವ್ರರ, ನೀವೇನು ಪೌರರ?
ಆ ಒಂದು ಪರ್ಸೆಂಟ್ ಮೀಸಲಾತಿನ ಎಕ್ಸ್ಕ್ಲೂಸಿವ್ ಆಗಿ ಐವತ್ತೊಂಬತ್ತು ಜಾತಿಗಳಿಗೆಲ್ಲ, ನಲವತ್ತೊಂಬತ್ತು ಜಾತಿಗಳಿಗೆ ಸೇರಿಸಿ ಕೊಡಿ.
ಈ ಅಧೀನ ಅನ್ನೋ ಒಂದು ಲೆಕ್ಕಾಚಾರದ ರಾಜಕೀಯ, ಒಂದು ತುಷ್ಟೀಕರಣಕ್ಕೋಸ್ಕರ ರಾಜಕೀಯ, ಒಂದು ವೈಯಕ್ತಿಕ ಲಾಭದ ರಾಜಕೀಯ ಹೊರತು ಅಹಿಂದ ಅನ್ನೋದು ಸಾಮಾಜಿಕ ನ್ಯಾಯದ ರಾಜಕೀಯ ಅಲ್ಲ, ಸಾಮಾಜಿಕ ನ್ಯಾಯದ ಪರಿವರ್ತನೆ ಅಲ್ಲ.
ನಿಜಕ್ಕೂ ಕೂಡ ಎಸ್ ಸಿ ಪಟ್ಟಿಯಲ್ಲಿರೋ ನಲವತ್ತೊಂಬತ್ತು ಜಾತಿಗಳೇ ಆಕ್ಚುಲಿ ಇರುವಂತಹ ಅಲೆಮಾರಿಗಳು. ಆ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಆದ್ರೂ ಕೊಡಿ. ಕೊಟ್ಟಿದ್ದು ಅಂತ ಹೇಳಿದ್ರೆ ಇವತ್ತು ಕೂಡ ಗುಡಾರಗಳಲ್ಲಿ, ಟೆಂಟ್ಗಳಲ್ಲಿ ಬದುಕ್ತಾ ಇರೋ ಸಮುದಾಯಗಳು, ಭಿಕ್ಷೆ ಎತ್ತಿ ಬದುಕ್ತಾ ಇರುವಂತಹ ಸಮುದಾಯಗಳು, ಬೀದಿ ಬೀದಿಯಲ್ಲಿ ರಾಮನ ಕಥೆನ ಕೃಷ್ಣನ ಕಥೆನ ಹೇಳ್ಕೊಂಡು ವೇಷಗಳಾಕೊಂಡು ಬದುಕ್ತಾ ಇರೋ ಸಮುದಾಯಗಳು, ಒಂದು ದೊಡ್ಡ ಹಗ್ಗದ ಮೇಲೆ ನಡೀತಾ ದೊಂಬರಾಟ ನಡೆಸ್ತಾ ಇರುವಂತಹ ಸಮುದಾಯಗಳು, ಅದು ಚಾಟೆಯಲ್ಲಿ ಮೈ ಮೇಲೆ ಒಡ್ಕೊಳ್ಳುವಂತ ಸಮುದಾಯಗಳು, ಈ ತರದ ಸಮುದಾಯಗಳಿಗೆ ನೀವು ಇವತ್ತು ಎಜುಕೇಶನ್ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ಮೇಲೆ ಎಜುಕೇಶನ್ ಕೊಡೋದಕ್ಕೆ, ಎಂಪ್ಲಾಯ್ಮೆಂಟ್ ಕೊಡೋದಕ್ಕೆ ನೀವು ಮನಸ್ಸು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾವ ರೀತಿಯ ಸಾಮಾಜಿಕ ನ್ಯಾಯವನ್ನ ಮಾತಾಡ್ಲಿಕ್ಕೆ ಆಗತ್ತೆ ಅನ್ನುವಂಥದ್ದು ನಾವಿಲ್ಲಿ ಪ್ರಶ್ನಿಸ್ತಾ ಇದ್ದೇವೆ.
ಸ್ನೇಹಿತರೆ, ನಾನು ಹುಟ್ಟಿದ ಶ್ರೀಮಂತ ಕುಟುಂಬದಲ್ಲಿ ನೀವೆಲ್ಲ ಒಟ್ಟಿಗೆ ಬರುವ ಕುಟುಂಬದಲ್ಲಿ ಇದು ಏನು ಯಾವ ಇದೇನು ಪಾಪನೋ ಪುಣ್ಯನೋ ಅಸಿಂಗಲ್ಲ, ಇದು ಒಂದು ಅನ್ಯಾಯ ಮತ್ತು ಅಸಮಾನತೆ ವ್ಯವಸ್ಥೆಯ ಕಾರಣ. ಈ ವ್ಯವಸ್ಥೆ ಯಾವ ಅಲೆಮಾರಿಗಳು, ಯಾವ ಜಾತಿಗಳಲ್ಲ, ಯಾವ ಧರ್ಮಗಳಲ್ಲ, ಯಾವ ಭಾಷೆಗಳಲ್ಲ, ಈ ಅಸಮಾನತೆ ಮತ್ತು ಅನ್ಯಾಯಕ್ಕೆ ಗುರಿಯಾಗಿದೆ. ಈ ವ್ಯವಸ್ಥೆಯಲ್ಲಿ ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಜೀವನದಿಂದ ಪಡಿತಾರೆ.
ಈ ಹೋರಾಟ ಇವತ್ತಿಗೆ ನಿಲ್ಲಲ್ಲ. ಇದು ಆ ಈ ಸಮುದಾಯಗಳಿಗೆ ಪ್ರಾತಿನಿಧ್ಯ ಕೊಡೋರು ಕೂಡ ಈ ಹೋರಾಟ ಮುಂದುವರಿಯುತ್ತೆ ಅಂತೇಳಿ ನಾನು ಹೇಳಿಕ್ಕೆ ಇಚ್ಛೆ.
ಕೆಲವು ಸಮುದಾಯ ಉನ್ನತ ಎಲ್ಲ ರೀತಿ ವಂಚನೆ.
ಸರ್, ಈಗ ತಿಮರೋಡಿ ಅವರನ್ನ ಅರೆಸ್ಟ್ ಮಾಡಿರುವಂತದ್ದು ಆ ಧರ್ಮಸ್ಥಳದಲ್ಲಿ
ಈ ವ್ಯವಸ್ಥೆಗೆ ಪ್ರತಿರೋಧ ಕೊಡಬೇಕು ಅಂದ್ರೆ ಎಲ್ಲ ರೀತಿ ಪ್ರತಿರೋಧ ಕೊಡಬೇಕು. ಒಳ ಮೀಸಲಾತಿ ಶಾಶ್ವತ ಜನಸಂಖ್ಯೆ
ನೋಡಿ, ತಿಮ್ರೋಡಿನ ಅರೆಸ್ಟ್ ಮಾಡಿರೋ ವಿಚಾರ ನನಗಿನ್ನೂ ಗೊತ್ತಿಲ್ಲ.
ಮಾಡಿದ್ದಾರೆ.
ಇವತ್ತು ಧರ್ಮಸ್ಥಳದ ಕೇಸುಗಳಿದೆ.
ಬಹಳ ಮುಖ್ಯವಾದ
ಇವತ್ತು ಆ ಕೇಸುಗಳಿಗೆ ಅಟೆಂಡ್ ಮಾಡ್ಲಿಕ್ಕೆ ಅಂತಲೇ ನಾನು ಈ ಸಭೆಯಿಂದ ಬೇಗ ಹೊರಟಿದ್ದೀನಿ.
ಸ್ನೇಹಿತರೆ, ಯಾರು ನಮಗೆ ಕೊಡ್ತದೆ ನೂರ ನಲವತ್ತು ವರ್ಷಗಳಿಂದ ಯಾವ ಸಿದ್ಧಾಂತ ನಮಗೆ ಪ್ರಾತಿನಿಧ್ಯ ಕೊಟ್ಟಿದೆ ಅಂದರೆ.
ಈಗ ನಾನು ಹೋಗ್ತಾ ಇದ್ದು ಹೋದ್ಮೇಲೆ ನನ್ಗೆ ವಿವರಗಳು ಗೊತ್ತಾಗುತ್ತೆ. ವಿವರಗಳು ಗೊತ್ತಾದ್ಮೇಲೆ ಇದ್ರ ಬಗ್ಗೆ ನಾನು ಪ್ರತಿಕ್ರಿಯಿಸ್ತೇನೆ. ನಮಸ್ಕಾರ.